ಸುಮಾರು ಆರು ಟಿ ಎಮ್ ಸಿ ಒಂದು ನೀರನ್ನು ಹಿಡಿತಕ್ಕಂಥ ಒಂದು ಡ್ಯಾಮು. ಏಳ್ನೂರು ಹಳ್ಳಿಗಳ ಕುಡಿ ನೀರು ಮತ್ತು ಈ ದೊಡ್ಡ ಪ್ರಮಾಣದಲ್ಲಿ ನೀರಾವರಿಗೆ ಒಂದು ಉಪಯೋಗ ಆಗ್ತಕ್ಕಂಥದ್ದು. ಆರು ಟಿ ಎಮ್ ಸಿ ನೀರು ನಮಗೆ ಬೇಕಾಗ್ತಿತ್ತು. ಆರು ಟಿ ಎಮ್ ಸಿ ನೀರು ಸಂಗ್ರಹ ಆಗಿತ್ತು. ಈ ಒಂದು ಗೇಟು ಕಿತ್ತು ಹೋಗಿದ್ದರಿಂದ ಎರಡು ಟಿ ಎಮ್ ಸಿ ನೀರು ಕೆಳಗೆ ಭಾಗಕ್ಕೆ ಹೋಯಿತು. ಅದೇನು ಹಾಳಾಗಿಲ್ಲ, ಅದು ಕೆಳಗಡೆ ಭಾಗದ ರೈತರಿಗೆ ಅದು ಉಪಯೋಗ ಆಗಿದೆ. ಅಂದರೆ ಆಲ್ಮಟ್ಟಿ ಹಿನ್ನೀರಿನ ಜನರಿಗೆ ಅದರದ್ದು ಉಪಯೋಗ ಆಗಿದೆ. ಭಾಳಷ್ಟು ಜನ ಅದು ಪೋಲಾಗಿ ಹೋಯ್ತು, ಹಾಳಾಗಿ ಹೋಯ್ತು, ಭಾಳಾಗಿ ಹೋಗಿಲ್ಲ. ಅದು ನೀರು ನಮ್ಮಲ್ಲೇ ಮತ್ತು ನಮ್ಮ ರಾಜ್ಯದ ನಮ್ಮ ಭಾಗದ ರೈತರಿಗೇ ಆ ನೀರು ಎರಡು ಟಿ ಎಮ್ ಸಿ ಉಪಯೋಗ ಮಾಡಲಿಕ್ಕೆ ಆಗ್ತದೆ. ನಮಗೆ ಏಪ್ರಿಲ್ ಮೇ ತಿಂಗಳಲ್ಲಿ ಎರಡು ತಿಂಗಳಿಗೆ ಕೊರತೆ ಆಗುತ್ತೆ. ಈ ಕೊರತೆಯನ್ನು ನೀಗಿಸಲಿಕ್ಕೆ ಈಗಾಗಲೇ ನಮ್ಮ ನೀರಾವರಿಯ ಸಚಿವರಾಗಿರ್ತಕ್ಕಂಥ, ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ನಾವು ಚರ್ಚೆ ಮಾಡಿದ್ದೀವಿ. ನಮ್ಮ ಮುಖ್ಯಮಂತ್ರಿಗಳ ಕಡೆಯಿಂದ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಬರಿತೀವಿ. ಈಗಾಗಿರ್ತಕ್ಕಂಥ ಒಂದು ಏನು ಗೇಟ್ ಕಿತ್ತು ಹಾನಿಯಾಗಿದೆ, ಇದರಿಂದ ನೀರನ್ನು ಪೋಲ ಆಚೆಕಡೆ ಕೆಳಭಾಗಕ್ಕೆ ಹೋಗಿದೆ. ಇದು ಅನಿವಾರ್ಯವಾಗಿ ನಮಗಾಗಿರ್ತಕ್ಕಂಥದ್ದು. ಇದು ಕ ಎರಡು ಟಿ ಎಮ್ ಸಿ ನೀರು ನಮಗೆ ಅವಶ್ಯಕತೆ ಇದೆ. ಅದಕ್ಕೆ ಎರಡು ಟಿ ಎಮ್ ಸಿ ನೀರು ಬೇಸಿಗೆ ಕಾಲದಲ್ಲಿ ನೀವು ಬಿಡಕ್ಕೆ ಹತ್ತಿದರೆ ಯಾವಾಗೂ ನದಿ ಒಣಗಿ ಹೋಗೋದು, ನೀರು ಬೇಗನೆ ಬರಲ್ಲ. ಇದೇ ಸಂದರ್ಭದಲ್ಲಿಯೇ ಎರಡು ಟಿ ಎಮ್ ಸಿ ನೀರನ್ನು ಕೊಟ್ಟರೆ ನಮಗೆ ಬೇಸಿಗೆ ಕಾಲದ ಒಂದು ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಎರಡು ಟಿ ಎಮ್ ಸಿ ನೀರನ್ನು ನಮಗೆ ಕೊಡಬೇಕು ಅಂತ ಹೇಳಿ ಅವ್ರಿಗೆ ವಿನಂತಿಯನ್ನು ಮಾಡ್ಕೋತೀವಿ. ಮುಖ್ಯಮಂತ್ರಿಗಳ ಕಡೆಯಿಂದನೂ ಪತ್ರ ಬರೆಸ್ತೀವಿ ಮತ್ತು ಅಲ್ಲಿ ಮುಖ್ಯಮಂತ್ರಿಗಳಿಗೆ, ಇಲ್ಲಿ ನೀರಾವರಿ ಸಚಿವರಿಂದ ಅಲ್ಲಿ ನೀರಾವರಿ ಸಚಿವರಿಗೆ ಒಂದು ಪತ್ರ ಬರೆಸ್ತೀವಿ.